T V forty nine News Kannada ಚಾನಲ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಪ್ರತಿಭಟನೆ. ಹುಕ್ಕೇರಿ ತಾಲೂಕಾ ಸಂಕೇಶ್ವರ ನಗರದಲ್ಲಿ ಖಾಸಗಿ ವ್ಯಾಪಾರ ಮಾರುಕಟ್ಟೆ ಬಂದ್ ಮಾಡುವಂತೆ ಆಗ್ರಹಿಸಿ ಸಾವಿರಾರು ರೈತರು ಇಂದು ಸಂಕೇಶ್ವರ ನಗರದ ಎಪಿಎಂಸಿ ಆವರಣದಲ್ಲಿ ಪ್ರತಿಭಟನೆ ನಡೆಸಿದರು. ಇದನ್ನು ಅರಿತ ಬೆಳಗಾವಿ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಭೀಮಾಶಂಕರ್ ಗುಳೇದ ಸ್ಥಳಕ್ಕೆ ಆಗಮಿಸಿ ರೈತರ ಸಮಸ್ಯೆಗಳನ್ನು ಆಲಿಸಿದರು. ರೈತ ಮುಖಂಡ ಚೂನಪ್ಪ ಪೂಜೇರಿ ಮಾತನಾಡಿ, ಹಲವಾರು ವರ್ಷಗಳಿಂದ ಖಾಸಗಿ ಮಧ್ಯವರ್ತಿಗಳು ರೈತರಿಗೆ ಮೋಸ ಮಾಡಿ ಹೆಚ್ಚಿನ ಹಣ ಪಡೆಯುತ್ತಿದ್ದಾರೆ. ಅಲ್ಲದೆ ತೂಕದಲ್ಲಿ ಸಹ ಮೋಸ ಮಾಡುವುದು, ಹೀಗೆ ಮಾಡಿ ರೈತರಿಗೆ ಮೋಸ ಮಾಡಿ ಕೋಟ್ಯಾಂತರ ರೂಪಾಯಿ ಹಣ ಲಪಟಾಯಿಸಿದ್ದಾರೆ. ಕಾರಣ ಸರ್ಕಾರಿ ಎಪಿಎಂಸಿ ಮೂಲಕ ರೈತರು ಬೆಳೆದ ತರಕಾರಿ ಮತ್ತು ಧಾನ್ಯಗಳನ್ನು ಪಡೆಯಬೇಕು ಎಂದು ಆಗ್ರಹಿಸಿದರು. ಶ್ರೀಮಠ ಸ್ವಾಮಿಗಳು ಮಾತನಾಡಿ, ಇಲ್ಲಿಯವರೆಗೆ ನಮ್ಮ ಶ್ರೀಮಠ ರೈತರ ಪರವಾಗಿ ಅನುಕೂಲ ಮಾಡಿಕೊಂಡು ಬಂದಿದ್ದು, ಯಾವುದೇ ಅನಾನುಕೂಲ ಮಾಡುವ ವ್ಯವಸ್ಥೆಯನ್ನು ಮಾಡಿರುವುದಿಲ್ಲ. ನಮ್ಮ ಮಠ ರೈತರ ಪರವಾಗಿಯೇ ಕೆಲಸ ಮಾಡುತ್ತಿದೆ ಅಂತ ಹೇಳಿದರು. ಇದೇ ಸಂದರ್ಭದಲ್ಲಿ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾದ ರಮೇಶ್ ಕತ್ತಿಯವರು ಉಪಸ್ಥಿತರಿದ್ದರು. ವರದಿ Vinod Suryavanshi, T V forty nine News Kannada, Hukkeri.
ಜಮೀನನ್ನು ಮಠದಿಂದನೇ ಕೊಟ್ಟು ದವಾಖಾನೆ ತೆಗೆಸ್ತಕ್ಕಂಥ ವ್ಯವಸ್ಥೆ ಆಗಿದೆ. ಅದು ಈಗೇನಲ್ಲಿ ದವಾಖಾನೆ ಇದೆ, ಸಂಖ್ಯೆ ಇದರಲ್ಲಿ ನಿಡಸೋಸಿಯಲ್ಲಿ ಏನು ದವಾಖಾನೆ ಇದೆ, ಅದು ಪದ್ಮಣ್ಣವ್ರದ್ದು ಜಾಗ. ಅದು ಕಲ್ಲಪ್ಪ ಪದ್ಮಣ್ಣವ್ರು ಅಂತ ಇದ್ರು. ಅವ್ರು ಮೂರು ಮಂದಿ ಅಣ್ತಮ್ಮಗಳು ಹೇಳಿದ ಕೂಡಲೇ ಮಠಕ್ಕೆ ಕರೆದೆ ಅವ್ರನ್ನ. ಮಠಕ್ಕೆ ಕರೆದು ಹಿಂಗಿದಾರೆ ರೀ, ಜನರಿಗೆ ಅನುಕೂಲ ಆಗತ್ತೆ, ಈ ಭಾಗದ ಎಲ್ಲ ಬಡವರಿಗೆ ರೈತರಿಗೆ ಅನುಕೂಲ ಆಗತ್ತೆ ಅನುಕೂಲ ಒಂದೇ ಮಾತಿಗೆ ಮೂರು ಜನ ಬರ್ಕೊಟ್ರು. ಆ ಬರ್ಕೊಡ ಡೈರೆಕ್ಟ್ ಗೌರ್ಮೆಂಟ್ಗೆ ಅದನ್ನು ಕೊಡಿಸಿದ್ವಿ. ಅವಾಗ ಅವಾಗ ಎ ವಿ ಅವ್ರು ಇದ್ರು ಅದಕ್ಕೆ. ಅವಾಗ ಅದಾದಮೇಲೆ ನಮ್ಮ ಮಠದಿಂದ ಮೂರು ಎಕರೆ ಕೊಟ್ಟಿವಿ ಅವರಿಗೆ, ಕಲ್ಲಪ್ಪ ಮತ್ತು ಅವರಿಗೆ. ಬ ಯಾಕಂದ್ರೆ ಬಡವರದಾರ ಅವರು, ಬಡವರಿಗೆ ಒಂದು ಏನಾರ ನಾವು ಅನುಕೂಲ ಮಾಡಿಕೊಡ್ಬೇಕಂದ್ರೆ ಮಠದಿಂದನೇ ಕೊಟ್ಟದ ಅವ್ರಿಗೆ. ಹಿಂಗೆ ರೈತರಿಗೆ ಅನುಕೂಲ ಆಗ್ತಕ್ಕಂಥ ವ್ಯವಸ್ಥೆ. ಆಮೇಲೆ ಈಗೇನು ಓಡಾಡ್ತಾ ಇದ್ದಾರೆ, ಸರ್ಕಾರನೇ ಓಡಾಡ್ತಾ ಅದ. ಯಾವುದಕ್ಕೆ ಅಂದ್ರೆ ರುದ್ರಭೂಮಿ ಸಲುವಾಗಿ, ಸ್ಮಶಾನ ಸಲುವಾಗಿ ಸರ್ಕಾರನೇ ಓಡಾಡ್ತದ. ಆವಾಗ ನಮ್ಮ ಅಜ್ಜಾರು ನಮ್ಮ ಮಠದಾಗ ಎಲ್ಲ ಒಟ್ಟು ಎರಡು ಎಕರೆ ಜಮೀನನ್ನು ಸ್ಮಶಾನ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿ ಮಠದಿಂದನೇ ನಡೆಯುವಂಥ ಒಂದು ವ್ಯವಸ್ಥೆ ಅದು. ಈಗ ನೋಡ್ರಿ, ಅದು ಬರೀ ಬರೀ ಅವ್ರಿಗೆ ಅಷ್ಟೇ ಇಲ್ಲ, ಎಲ್ಲ ಸಮಾಜಕ್ಕೂ ಅದನ್ನು ಕೊಟ್ಟಿದ್ದಾರೆ. ಈಗ ಅದನ್ನು ಆ ಊರವರೆಲ್ಲ ಕೂಡ್ಕೊಂಡು ಒಂದು ಮೀಟಿಂಗನ್ನು ಮಾಡಿ ಎಲ್ಲರಿಗೂ ಕುರುಬರಿಗೆ ಒಂದಿಷ್ಟು ಜಾಗ ಕೊಟ್ಟದ, ಅದ್ರಾಗ ಭಜಂತ್ರಿ ಅವ್ರಿಗೆ ಜಾಗ ಕೊಟ್ಟದ, ಯಾರ್ಯಾರು ಹೋಗಿರ್ತಾರೆ ಅವ್ರಿಗೆಲ್ಲ ಜಾಗ ಕೊಟ್ಟು ಅಳತಿ ಮಾಡಿ ಅವ್ರಿಗೆ ಬೋರ್ಡ್ ಹಾಕಿ ಕೊಟ್ಟದ ಎಲ್ಲ ಒಟ್ಟು. ಈಗ ನಾವೆಲ್ಲ ಓಡಾಡಕತ್ತೀವಲ್ಲ, ರೈತರಿಗೂ ಅನುಕೂಲ ಆಗಬೇಕು, ಭಕ್ತರಿಗೂ ಅನುಕೂಲ ಆಗಬೇಕು, ಸಮಾಜಕ್ಕೂ ಅನುಕೂಲ ಆಗಬೇಕು ಅನ್ನೋ ದೃಷ್ಟಿಯಲ್ಲಿ ಮಠ ಮೊದಲಿಂದಲೂ ಅದು ಕೆಲಸ ಮಾಡ್ಕೊತಾನೆ ಬಂದದ. ಈಗ ಸುಮ್ಮನೆ ನಾವು ಏನಾರ ಗದ್ದಲ ಮಾಡ್ತೀವೆಲ್ಲ ಒಟ್ಟು, ಮಠ ಏನು ಮಾಡಿಲ್ಲ, ಮಠಕ್ಕೆ ತೊಂದರೆ ಆಗಿದೆ ಏನು ಮತ್ತು ಅವು ಇದು ಈ ಈ ಒಂದು ಇದು ಮಾಡ್ಬೇಕಾದ್ರೆ ಎಷ್ಟು ತೊಂದರೆ ಇತ್ತು. ಇಲ್ಲೇ ಒಂದು ಬಾವಿ ಇತ್ತು, ಭಾಳಷ್ಟು ಜನ ನೋಡಿದವ್ರು ಇರ್ಬೇಕೆಲ್ಲ, ಭಾಳಷ್ಟು ಜನ ನೋಡಿದ ಒಂದು ಬಾವಿ ಇತ್ತು. ಆ ಬಾವಿ ತುಂಬ ಬಂದು ಹೊಲಸು ಮಾಡ್ತಿದ್ರು ಬೆಳಿಗ್ಗೆ.
ಒಂದು ದಿವಸ ಯಾಕೋ ನಾನು ಹಿಂಗೆ ಹೋಗ್ಬೇಕಾದ್ರೆ ಒಳಗೆ ಬಂದೆ, ಹಂಗೆ ನೋಡೋಣ ಗಾಡಿ ತೊಗೊಂಡಿದ್ಲ ಒಳಗೆ ಬಂದಿದ್ದೆಲ್ಲ ಹೊಲಸೆಲ್ಲ ಕಾಣ್ತು ಎಲ್ಲ ಅಷ್ಟು ಕಂಡಾಗ ಅವ ನಾವು ನಿಡ್ಸೋಸಿ ಹುಡುಗರನ್ನೆಲ್ಲ ಕರೆದು ಎಲ್ಲ ಹಿಂಗೆ ಐತ್ರು ಅಂತಂತ ಹೇಳಿದಾಗ ಅವ್ರಂದ್ರೆ, ಇಲ್ರಿ ಜರ ನೀವು ಜ ಇದು ಜೆ ಸಿ ಬಿ ಕೊಡ್ರಿ, ಇಲ್ಲೊಂದು ಬಾವಿ ಐತಿ, ಬಾವಿಗೆ ಮಣ್ಣು ಐತಿ, ತಂದು ತುಂಬಿಡ್ತೀವಿ ನಾವಂತ. ಒಂದು ರಾತ್ರಿ ಹಗಲ್ನಾಗ ತಂದು ತುಂಬಿದ್ರು ಎಲ್ಲ ಅಷ್ಟು ಅದೆಲ್ಲ. ಅದು ತುಂಬಿದ ಮೇಲೆ ಆದ ಮೇಲೆ ಕೊನೆಗೆ ನಮ್ಮ ತಲೆಯೊಳಗೆ ಏನು ಬಂತು, ಎಲ್ಲರೂ ಭಾಳ ಜನ ಅನ್ನಕತ್ತಿರು ಮಾರ್ಕೆಟ್ ಇಲ್ಲ, ಮಾರ್ಕೆಟ್ ಮಾಡ್ರಿ ಮಾರ್ಕೆಟ್ ಮಾಡ್ರಿ ಅಂದರು. ಆದರೂ ಒಂದು ಎರಡು ವರ್ಷ ಸುಮ್ಕೆ ಇದ್ವಿ ನಾವು. ಆಮೇಲೆ ಎಲ್ಲರೂ ಕೂಡ್ಕೊಂಡು ಮಾರ್ಕೆಟ್ ಮಾಡಿದ್ವಿ, ಯಾರ್ಯಾರಿಗೋ ಕೊಟ್ಟಿವಿ ಅದನ್ನು. ಸರಿಯಾಗಿ ರೊಕ್ಕ ಬರಲಿಲ್ಲ ಅವಾಗ ಒಂದು ಮೂರ್ನಾಲ್ಕು ವರ್ಷ ಏನೋ ಬರಲಿಲ್ಲ. ಬರೀ ಐದು ಸಾವಿರ ರೂಪಾಯಿ ಬರೋ ಹಂಗೆ ಬರೋದು, ಇಲ್ಲಿ ಭಾಳ ರಶ್ ಆಗತ್ತೆ ರೀ, ಗದ್ದಲಾಗತ್ತೆ ರೀ, ಜನ ಕೊಡಲ್ರಿ, ಬಾಡಿಗೆ ಕೊಡಲ್ರಿ, ಬರೀ ಇದನ್ನೇ ಹೇಳ್ಕೊಂಡು ಕೂತ್ಕೊಂಡ್ರು. ಆಮೇಲೆ ಒಂದು ಸ್ವಲ್ಪ ಇವನು ತೇರಣಿ ಬಂದ, ತೇರಣಿ ಬಂದಾಗ ಅವನು ಇವನಿದ್ದ ನಮ್ಮ ಬುದಿಗೆ ಅಂತ ಇದ್ದ, ಅವರು ಎಲ್ಲ ಕೂಡ್ಕೊಂಡು ಅದನ್ನೆಲ್ಲ ಮಾಡಿ ಅವ್ರು ತೇರಣಿ ಹೋಗಿ ಅದು ಜವಾಬ್ದಾರಿ ವಹಿಸ್ತಕ್ಕಂಥ ಕೆಲಸವನ್ನು ಮಾಡಿದರು. ಸ್ವಲ್ಪ ಅವರು ಗಟ್ಟಿಯಾಗಿ ನಿಂತ್ಕೊಂಡ್ರು. ಅವರು ತಪ್ಪಾಗಿರ್ಬೇಕು, ಇಲ್ಲ ಅಂತಲ್ಲ. ಯಾಕಂದ್ರೆ ಒಂದು ಮಾತನ್ನು ಹೇಳ್ತಾರೆ, ತ ನಡೆಯುವರು ಎಡಹುವರಲ್ಲದ ಕುಳಿತವರು ಎಡಹುವರೇ ಅಂತ ಹೇಳಿ. ವ್ಯಾಪಾರ ಮಾಡ್ಬೇಕಾದ್ರೆ ತಪ್ಪಾಗವೆ, ಅವರು ಬಂದವರು ತಪ್ಪು ಮಾಡಿರ್ಬೇಕು, ಇವರು ತಪ್ಪು ಮಾಡಿರ್ಬೇಕು. ಅವರು ಅದನ್ನು ಮಠಕ್ಕೆ ಬಂದಿದ್ರೆ ಇಷ್ಟೊತ್ತಿಗೆ ಮುಗಿದೇ ಹೋಗ್ತಿತ್ತು ಅದೆಲ್ಲ ಅಷ್ಟು. ಸುಮ್ಮನೆ ಅದು ಗದ್ದಲ ಮಾಡ್ಕೊಂಡು ಕೂತ್ಕೊಂಡು ಅದು ಮೊದಲು ಬರೀ ಇಪ್ಪತ್ತೈದು ಸಾವಿರ ರೂಪಾಯಿ ಇತ್ತು, ಆಮೇಲೆ ಐವತ್ತು ಸಾವಿರ ರೂಪಾಯಿ ಆಯ್ತು, ಆಮೇಲೆ ಒಂದು ಲಕ್ಷ ಆಯ್ತು, ಎರಡು ಲಕ್ಷ ಆಯ್ತು, ಮೂರು ಲಕ್ಷ ಆಯ್ತು, ಈಗ ನಾಲ್ಕು ಲಕ್ಷ ಕೊಡ್ತಾರೆ ತಿಂಗಳ ನಾಲ್ಕು ಲಕ್ಷ ಬರ್ತಿತ್ತು ಅದೆಲ್ಲ. ಒಂದೂ ತಿಂಗಳ ಹಣವನ್ನು ತಪ್ಪಿಸಿಲ್ಲ ಅವ. ಆಮೇಲೆ ಇದನ್ನ ಇದನ್ನ ಹಾಕೋದು ಬಂತು, ಏನು ಕಾಂಕ್ರೀಟ್ ಹಾಕೋದು ಬಂತಿದೆಲ್ಲ. ಭಾಳ ರಾಡಿ ಆಗ್ತಿತ್ತು. ಒಂದ್ಸತಿ ನಾನು ಬಂದಿದ್ದೆ ಇಲ್ಲ, ಬಂದಾಗ ನೋಡಿದಾಗ ಮಳೆ ಬಂದು ಬಿತ್ತು ಅಂದ್ರೆ ಭಾಳ ರಾಡಿ ಅದು ನೋಡಿದೆಲ್ಲ ಅಷ್ಟು. ನೋಡಿದ ಮೇಲೆ ಒಂದು ಎಸ್ಟಿಮೇಟ್ ಮಾಡಿಸಿದ್ವಲ್ಲ ಅನಿಲ್ ಅಂತೇಳಿ ಅವರು ಇಂಜಿನಿಯರ್ ಕಡೆ ಎಸ್ಟಿಮೇಟ್ ಮಾಡಿಸಿ, ಎಸ್ಟಿಮೇಟ್ ಮಾಡಿದಾಗ ಇಪ್ಪತ್ತೆಂಟು ಲಕ್ಷ ರೂಪಾಯಿ ಬಂತು. ಆಮೇಲೆ ಬ್ಯಾಂಕಿನಾಗ ಲೋನ್ ತೆಗೆದನ್ನು ಹಾಕಬೇಕು ಅಂತಂತೇಳಿ ಎಲ್ಲ ವಿಚಾರ ಮಾಡಿದಾಗ ತೆರಣಿ ಬಂದ, ತೆರಣಿ ಬಂದಿಲ್ಲ ಲೋನ್ ಯಾಕೆ ತೆಗಿತೀರಿ, ಸುಮ್ಮನೆ ಬಡ್ಡಿ ತುಂಬಕ್ಕಾಗತ್ತೆ, ತಿಂಗಳ ತಿಂಗಳ ಒಂದು ಲಕ್ಷ ರೂಪಾಯಿ ನನಗೆ ಕೊಟ್ಬಿಡ್ರಿ, ನಾನೇ ಕೊಡ್ತೀನಿ ಹಾಕ್ಸೋಣ ಅಂತಂತೇಳಿ ಮತ್ತೆ ಬಡ್ಡಿ ಇಲ್ಲದೆ ರೊಕ್ಕ ಕೊಟ್ಟು ಅದನ್ನು ಹಾಕ್ಸಿದೆ ಎಲ್ಲ ಅಷ್ಟು. ಮಾಡಿದ ತಪ್ಪು ಮಾಡಿ ಅವನು ತಪ್ಪು ಇರ್ಬೇಕಿಲ್ಲ ಅಂತಲ್ಲ, ನಾವು ಮತ್ತೆ ಈ ಕಡೆ ಬಂದು ನೋಡೋದಾಗೋದಿಲ್ಲ, ನಮ್ಮವು ತಪ್ಪಾಗಿರ್ತಾವೆ, ಎಲ್ಲ ಆಗಿರ್ತಾವೆ. ಅದನ್ನೇ ಬಹಳ ದೊಡ್ಡದು ಮಾಡಿ ಮಾಡಿಕೊಂಡ್ರೆ ಸಮಸ್ಯೆಗಳು ಇಷ್ಟಾಗತ್ತಲ್ಲ, ರೈತರಿಗೆ ಸಮಸ್ಯೆ, ನಮಗೇನು ಸಮಸ್ಯೆ ಆಗಲ್ಲ. ಅದಕ್ಕೆ ಅದು ಆಗಬಾರ್ದು ಅಂತಂತ ಹೇಳಿ ಈ ಸತಿ ಅವರೆಲ್ಲರೂ ಇವ್ರು ಏನು ಸ್ಟ್ರೈಕ್ ಮಾಡಿದ್ರು ಅವ್ರಿಗೆಲ್ಲ ಒಟ್ಟು ಈಗ ಅವರು ಇದನ್ನ ಮಾಡಿ ಈಗ ಅವರೆಲ್ಲ ಒಂದು ಕಮಿಟಿಯನ್ನು ಮಾಡೋದು ಅಂತೇಳಿ ಮೊನ್ನೆ ಹೇಳಿದ್ದೆ. ಸುನಿಲ್ ಪರ್ವತರಾವ್ ಬಂದಾಗ, ಮುಡುಸಿಯವರು ಬಂದಾಗ ಅವ್ರು ನಾನು ಅವ್ರಿಗೆ ಹೇಳಿದ್ದೆ ಒಂದು ಕಮಿಟಿ ಮಾಡ್ರಿ ಅಂತಲೇ ಹೇಳಿದ್ದೆ. ಅವ್ರು ಯಾಕೋ ಜಲ್ದಿ ಮಾಡಲಿಲ್ಲ ಅದನ್ನು, ಅದು ಮತ್ತೆ ಮುಂದೆ ಬಿತ್ತು. ಈಗ ಅದಕ್ಕೆಲ್ಲ ಇವ್ರು ಕೊ ಇವರು ಬಂದು ಕತ್ತಿಯವರು ಬಂದು ಅದನ್ನೆಲ್ಲ ವ್ಯವಸ್ಥಿತವಾಗಿ ಅದನ್ನೆಲ್ಲ ಮಾಡಿದ್ದಾರೆ. ರೈತರಿಗೆ ನಿಮ್ಗೇನು ಅನುಕೂಲ ಮಾಡಿಕೊಡೋದೆಲ್ಲ ಅನುಕೂಲ ಇಲ್ಲಿವರೆಗೂ ಮಾಡ್ಕೋತಾನೆ ಬಂದದ. ಇನ್ನು ಮುಂದಾದರೆ ಯಾವ್ದ್ಯಾವ್ದು ಬೇಕು ಯಾವ್ದ್ಯಾವ್ದು ಬೇಡ ಅನ್ನೋದನ್ನು ವಿಚಾರ ಮಾಡಿ ನಾವು ಕಮಿಟಿಯಲ್ಲಿ ವಿಚಾರ ಮಾಡಿ ಅದನ್ನು ವ್ಯವಸ್ಥಿತವಾಗಿ ಮಾಡ್ತಕ್ಕಂಥ ಕೆಲಸವನ್ನು ಮಠದಿಂದ ಮಾಡ್ತಕ್ಕಂಥ ಕೆಲಸವನ್ನು ಅದು ಮಾಡ್ತದೆ. ತೇರಣಿನ ತೆಗಿಬೇಕು ಅಂತೇಳಿ ಭಾಳ ದಿವಸದಿಂದ ಇತ್ತು. ಆವಾಗ ಅವನಿಗೆ ಹೇಳಿದ್ದೆ, ಇಲ್ಲಪ್ಪ ನೀನು ತೆಗಿಬೇಕಾಗಿದೆ ಅಂತ ಹೇಳಿದ್ದೆ ನಾನು ಅವ್ರಿಗೆ. ಅವನು ಹೇಳಿದ್ದ, ಇನ್ನು ಎರಡು ತಿಂಗಳು ನಮಗೆ ಟೈಮ್ ಕೊಡ್ರಿ, ನಾನು ಬಿಡ್ತೀನಿ ಅಂತಂತ ಹೇಳಿದ್ದ. ಅಷ್ಟೊತ್ತಿಗೆ ಕರೋನಾ ಬಂತು.
ಆ ಕರೋನಾ ಬಂದಮೇಲೆ ಏನೂ ಮಾಡೋಕ್ಕಾಗಲ್ಲ. ಕರೋನಾ ಮುಗೀತು, ಮುಗಿದ ಮೇಲೆ ಅದು ಹಂಗೆ ಉಳಿತು, ಹಂಗೆ ಉಳಿತು. ಈಗ ಅವ್ನು ತೆಗಿತೀವಿ ಅಂತಂತೇಳಿ ಅದನ್ನ ಈಗಾಗಲೇ ಅವ್ರು ಘೋಷಣೆ ಮಾಡಿದ್ದಾರೆ. ಅದೇನಿಲ್ಲ, ಅವನು ಹೇಳ್ಯಾನ ಈಗಾಗಲೇ ಭಾಳ ಸತಿ ಬಂದು ಕೇಳಿದಾಗ ಹೇಳಿದಾನೆ, ಇಲ್ರಿ ನಾನು ಏನು ತೆಗೀರಿ ನನ್ನ, ನಾನು ಬಿಡ್ತೀನಿ, ಮತ್ತು ನನಗೆ ಏನು ಬೇಕು ನಾನು ಸಹಕಾರವನ್ನು ನಾನು ಕೊಡ್ತೀನಿ ಅಂತ ಅವನು ಹೇಳಿದಾನೆ. ಯಾಕೆ ವ್ಯಾಪಾರಸ್ಥರಿಗೆ ವ್ಯಾಪಾರ ಬೇಕೇ, ಎಲ್ಲ ಬೇಕೇ, ಎಲ್ಲ ಅಷ್ಟು. ಈಗ ಯಾರು ಅದು ಅವ್ರು ಮಾಡ್ತಾರೆ, ಈಗೆಲ್ಲ ಒಟ್ಟು ಕಮಿಟಿಯಲ್ಲಿ ಯಾರು ಮಾಡ್ತಾರೆ ಅವ್ರಿಗೆಲ್ಲ ಪ್ರೋತ್ಸಾಹ ಕೊಟ್ಟು ಅದೆಲ್ಲ ಮಾಡ್ಕೊಂಡು ಹೋಗೋಣ. ಈ ಸ್ಟ್ರೈಕು ಅವು ಇವು ಮಾಡೋದ್ರಿಂದ ರೈತರಿಗೆ ತ್ರಾಸು, ನಮಗೇನು ತ್ರಾಸು ಇರೋದಿಲ್ಲ. ಒಂದು ಪಕ್ಷ ನೀವು ಬಂದ್ ಮಾಡಿದ್ರೆ ನಮಗೇನು ತ್ರಾಸು ಇರೋಲ್ಲ. ಜೋಳಿಗೆ ಇರ್ತದೆ ನಮ್ಮದು, ಜೋಳಿಗೆ ಬಂದಾಗ ನಿಮ್ಮ ಹತ್ರ ಬರ್ತೀವಿ, ನೀವೇ ರೊಕ್ಕ ಕೊಡ್ತೀರಿ, ನಮಗೇನು ತ್ರಾಸು ಇರೋದಿಲ್ಲ. ಮಠಕ್ಕೆ ಯಾವಾಗಲೂ ಹೆಂಗೂ ನಡೀತಿರ್ತದೆ ಮಠ ಎಲ್ಲ. ಮತ್ತು ಬೇರೆ ಏನಾದ್ರು ಮಾಡ್ಕೊಳ್ಲಿಕ್ಕೂ ನಮ್ಗೆ ಅನುಕೂಲಗಳು ಸಾಕಷ್ಟು ಅದಾವ. ಅದನ್ನು ಹೇಳ್ದಂಗೆ ಅವ್ರು ಎ ಪಿ ಎಮ್ ಸಿಗೆ ಹೋದ್ರೆ ಸಮಸ್ಯೆಗಳು ನಿಮಗೆ ಹೆಚ್ಚಾಗ್ತಾವೆ, ನಮಗೇನು ಸಮಸ್ಯೆ ಆಗಲ್ಲ. ಅದಕ್ಕೋಸ್ಕರ ಅದನ್ನೆಲ್ಲವನ್ನ ಬಿಚ್ಚಿ ಬಿಚ್ಚಿ ತುಂಬ ಚೆನ್ನಾಗಿ ಅವ್ರ ಕತ್ತಿಯವ್ರು ಹೇಳಿದ್ದಾರೆ. ಒಂದು ಕಮಿಟಿಯನ್ನು ಮಾಡಿ ಅದನ್ನು ವ್ಯವಸ್ಥಿತವಾಗಿ ನಡೆಸುವಂಥ ಕೆಲಸವನ್ನು ಶ್ರೀಮಠ ಮಾಡ್ತದೆ ಅಂತ ಹೇಳಿ ಎರಡು ಮಾತುಗಳಿಗೆ ವಿರಾಮವನ್ನು ಕೊಡ್ತೀನಿ.